ಇದು ಉತ್ತರ ಕನ್ನಡ ಜಿಲ್ಲೆಯ ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳಲ್ಲೊಂದು. ಇದು ಪ್ರವಾಸಿಗರಿಗೆ ಸ್ವರ್ಗ. ಬ್ರಿಟಿಷ್ ಸರ್ಕಾರದ ಈಸ್ಟ್ ಇಂಡಿಯಾ ಕಂಪನಿಯ ಅಧಿಕೃತ ಅಧಿಕಾರಿ ಫ್ರಾನ್ಸಿಸ್ ಬುಚಮನ್ ಹ್ಯಾಮಿಲ್ಟನ್ ಒಂದು ಸಾವಿರದ ಎಂಟುನೂರ ಒಂದರಲ್ಲಿ ಈ ಜಾಗವನ್ನು ಸಂಪೂರ್ಣವಾಗಿ ಸಮೀಕ್ಷೆ ನಡೆಸಿದ. ನಮಸ್ಕಾರ ಎಲ್ಲರಿಗೂ, ನನ್ನ Travel with me YouTube ಚಾನೆಲ್ಗೆ ಸ್ವಾಗತ. ನನ್ನೊಂದಿಗೆ ಸೇರಿ ನಾವು ಒಟ್ಟಿಗೆ ಅದ್ಭುತ ಪ್ರವಾಸಿ ತಾಣಗಳನ್ನು ಅನ್ವೇಷಿಸೋಣ, ರಹಸ್ಯ ಸ್ಥಳಗಳನ್ನು ಕಂಡುಹಿಡಿಯೋಣ ಮತ್ತು ರೋಮಾಂಚಕ ಪ್ರಯಾಣದ ಸಲಹೆಗಳನ್ನು ಹಂಚಿಕೊಳ್ಳೋಣ. ನೀವು ಸೋಲೋ ಟ್ರಾವೆಲರ್ ಆಗಿರಿ, ಕಪಲ್ ಆಗಿರಿ ಅಥವಾ ಕುಟುಂಬದೊಂದಿಗೆ ಪ್ರಯಾಣಿಸುತ್ತೀರಿ, ಇಲ್ಲಿ ಎಲ್ಲರಿಗೂ ಸೂಕ್ತವಾದ ವಿಡಿಯೋಗಳು ಸಿಗುತ್ತವೆ. ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿರಿ, ಪ್ರತಿ ಹೊಸ ವಿಡಿಯೋ ನಿಮಗೆ ತಲುಪುವಂತೆ ಮಾಡಿ. ಭಸ್ಮಾಸುರನು ಭಗವಾನ್ ಶಿವನ ಪರಮಭಕ್ತನಾಗಿದ್ದನು. ಆದರೆ ಇತರ ಅಸುರರಂತೆ ಅವನು ಭಯಂಕರ ಶಕ್ತಿಶಾಲಿಯಾಗಿದ್ದನು, ದೈತ್ಯ ದೇಹವನ್ನು ಹೊಂದಿದ್ದನು ಮತ್ತು ಅವನೊಬ್ಬ ಅವಿವೇಕಿ ಪರಮಮೂರ್ಖ. ವಿವೇಕಿಗಳ ರೀತಿ ನೀತಿಗಳಿಗೆ ವಿರುದ್ಧವಾಗಿ ಭಸ್ಮಾಸುರನು ಮೊದಲು ಕೃತ್ಯವನ್ನು ಮಾಡಿ ನಂತರ ಅದರ ಪರಿಣಾಮಗಳ ಬಗ್ಗೆ ಯೋಚಿಸುತ್ತಿದ್ದನು. ಒಂದು ದಿನ ಭಸ್ಮಾಸುರನು ಶಿವನನ್ನು ಕುರಿತು ತಪಸ್ಸು ಮಾಡಿ ವರವನ್ನು ಪಡೆಯಲು ನಿರ್ಧರಿಸಿದನು. ನಾನು ಶಿವನನ್ನು ಮೆಚ್ಚಿಸಿ ಅಪಾರ ಶಕ್ತಿಯನ್ನು ಪಡೆಯಲೇಬೇಕು ಎಂದು ಅವನು ಪ್ರತಿಜ್ಞೆ ಮಾಡಿದನು. ಶಿವನನ್ನು ಮೆಚ್ಚಿಸಲು ಭಸ್ಮಾಸುರನು ವರ್ಷಗಟ್ಟಲೆ ಉಗ್ರ ತಪಸ್ಸು ಮಾಡಿದನು. ಪ್ರತಿದಿನದ ಪ್ರಾರ್ಥನೆಯಲ್ಲಿ ತನ್ನ ದೇಹದ ಒಂದೊಂದೇ ಭಾಗವನ್ನು ಕತ್ತರಿಸಿ ಶಿವನಿಗೆ ಅರ್ಪಿಸಿದನು. ಎಂತಹ ತ್ಯಾಗ! ಈ ಪ್ರಕ್ರಿಯೆಯನ್ನು ಅವನು ಹಲವು ದಿನಗಳವರೆಗೆ ಮುಂದುವರೆಸಿದನು. ಅವನ ಭಕ್ತಿಯನ್ನು ನೋಡಿ ಆಶ್ಚರ್ಯವಾಯಿತು. ಅಂತಿಮವಾಗಿ ಭಸ್ಮಾಸುರನ ಪ್ರಾರ್ಥನೆ ಮತ್ತು ತ್ಯಾಗದಿಂದ ಶಿವನು ಸಂತುಷ್ಟನಾದನು. ಭಸ್ಮಾಸುರ, ನಿನ್ನ ಭಕ್ತಿಗೆ ನಾನು ಮೆಚ್ಚಿದೆನು, ನಿನಗೆ ಏನು ವರ ಬೇಕು ಕೇಳು ಎಂದು ಶಿವನು ಪ್ರತ್ಯಕ್ಷನಾದನು. ಶಿವನು ಪ್ರತ್ಯಕ್ಷನಾಗಿ, ಭಸ್ಮಾಸುರ, ನಿನ್ನ ತಪಸ್ಸು ಮತ್ತು ಭಕ್ತಿಗೆ ನಾನು ಮೆಚ್ಚಿದೆ, ನಿನಗೆ ಏನು ವರ ಬೇಕೋ ಕೇಳು ಎಂದು ಹೇಳಿದನು. ಆಗ ಭಸ್ಮಾಸುರನು, ಸ್ವಾಮಿ, ನನಗೆ ಅಮರತ್ವವನ್ನು ದಯಪಾಲಿಸಿ ಎಂದು ಕೇಳಿದನು. ಶಿವನು, ಕ್ಷಮಿಸು ಭಸ್ಮಾಸುರ, ಆ ವರವನ್ನು ನೀಡುವ ಅಧಿಕಾರ ನನಗಿಲ್ಲ ಎಂದು ಹೇಳಿದನು. ಇದರಿಂದ ಬೇಸತ್ತ ಭಸ್ಮಾಸುರನು ತನ್ನ ವರದ ಸ್ವರೂಪವನ್ನು ಬದಲಾಯಿಸಿ, ಸ್ವಾಮಿ, ನಾನು ಯಾರ ತಲೆಯ ಮೇಲೆ ನನ್ನ ಬೆರಳನ್ನು ಇಟ್ಟರೂ ಅವರು ತಕ್ಷಣ ಭಸ್ಮವಾಗಬೇಕು, ಈ ವರವನ್ನು ನನಗೆ ನೀಡಿ ಎಂದು ಕೇಳಿದನು. ಶಿವನು ತಥಾಸ್ತು ಎಂದು ವರವನ್ನು ನೀಡಿದನು. ಎಂತಹ ಮೂರ್ಖತನ! ಈ ವರದಿಂದ ಏನೆಲ್ಲ ಅನಾಹುತವಾಗುವುದೋ ಎಂದು ಶಿವನು ಯೋಚಿಸಿದನು.
ವರದ ಬಲದಿಂದ ಭಸ್ಮಾಸುರನು ಉನ್ಮತ್ತನಾದನು. ನಾನೇ ದೇವರು, ನನ್ನನ್ನು ತಡೆಯುವವರಿಲ್ಲ ಎಂದು ಅವನು ಅಬ್ಬರಿಸಿದನು. ಅವನ ಅವಿವೇಕ ಮತ್ತು ಕೃತಜ್ಞತೆ ಯಾವ ಮಟ್ಟಕ್ಕೆ ತಲುಪಿತೆಂದರೆ ವರ ನೀಡಿದ ಶಿವನ ಮೇಲೆಯೇ ಪರೀಕ್ಷಿಸಲು ಮುಂದಾದನು. ನಾನು ಶಿವನನ್ನು ಭಸ್ಮ ಮಾಡಿ ಪಾರ್ವತಿಯನ್ನು ಪಡೆಯುತ್ತೇನೆ ಎಂದು ಅವನು ತನ್ನ ಮನಸ್ಸಿನಲ್ಲಿ ಅಂದುಕೊಂಡನು. ಭಸ್ಮಾಸುರನು ಶಿವನ ತಲೆಯ ಮೇಲೆ ಕೈ ಇಡಲು ಮುಂದಾದನು. ಏನು ಈ ದುರಹಂಕಾರ, ನನ್ನನ್ನೇ ಭಸ್ಮ ಮಾಡಲು ಬರುತ್ತಾನೆಯೇ ಎಂದು ಶಿವನು ಆಶ್ಚರ್ಯಚಕಿತನಾದನು. ಶಿವನು ಭಸ್ಮಾಸುರನಿಂದ ತಪ್ಪಿಸಿಕೊಂಡು ಓಡಿಹೋದನು. ಭಸ್ಮಾಸುರನು ಶಿವನನ್ನು ಬಿಡದೆ ಹಿಂಬಾಲಿಸಿದನು. ನಾನು ನಿನ್ನನ್ನು ಬಿಡುವುದಿಲ್ಲ, ನಿನ್ನನ್ನು ಭಸ್ಮ ಮಾಡಿಯೇ ತೀರುತ್ತೇನೆ ಎಂದು ಅವನು ಕೂಗಿದನು. ಭಸ್ಮಾಸುರನಿಂದ ತಪ್ಪಿಸಿಕೊಂಡ ಶಿವನು ನೇರವಾಗಿ ವಿಷ್ಣುವನ್ನು ಭೇಟಿಯಾದನು. ವಿಷ್ಣು, ನನ್ನನ್ನು ಈ ಸಂಕಷ್ಟದಿಂದ ಪಾರು ಮಾಡು ಎಂದು ಶಿವನು ಬೇಡಿಕೊಂಡನು. ವಿಷ್ಣುವು ಸಹಾಯ ಮಾಡಲು ಒಪ್ಪಿ ಸುಂದರ ಕನ್ಯೆಯ ರೂಪವನ್ನು ತಾಳಿದನು. ನಾನು ಭಸ್ಮಾಸುರನನ್ನು ಮೋಹಿಸಿ ಅವನ ದುರಹಂಕಾರವನ್ನು ಮುರಿಯುತ್ತೇನೆ ಎಂದು ವಿಷ್ಣುವು ಹೇಳಿದನು. ಆ ಸುಂದರ ಕನ್ಯೆಯ ಹೆಸರೇ ಮೋಹಿನಿ. ಮೋಹಿನಿಯ ರೂಪ ತಾಳಿದ ವಿಷ್ಣುವು ಭಸ್ಮಾಸುರನನ್ನು ತನ್ನ ಸೌಂದರ್ಯದಿಂದ ಮೋಹಿಸಿದನು. ಎಂತಹ ಸೌಂದರ್ಯ, ನಾನೇ ಧನ್ಯನಾದೆ ಎಂದು ಭಸ್ಮಾಸುರನು ಮನಸ್ಸಿನಲ್ಲಿ ಅಂದುಕೊಂಡನು. ಮೋಹಿನಿಯ ಸೌಂದರ್ಯಕ್ಕೆ ಮೋಹಗೊಂಡ ಭಸ್ಮಾಸುರನು, ನಾನು ನಿನ್ನನ್ನು ಮದುವೆಯಾಗುತ್ತೇನೆ ಎಂದು ಹೇಳಿದನು. ಆಗ ಮೋಹಿನಿಯು, ನನ್ನನ್ನು ಮದುವೆಯಾಗಲು ಕೆಲವು ಷರತ್ತುಗಳಿವೆ ಎಂದು ಹೇಳಿದಳು. ಏನು ಷರತ್ತುಗಳು? ನಾನು ಯಾವುದಕ್ಕೂ ಸಿದ್ಧನಿದ್ದೇನೆ ಎಂದು ಭಸ್ಮಾಸುರನು ಹೇಳಿದನು. ಮೋಹಿನಿಯು, ನಾನು ನರ್ತಿಸುವಂತೆಯೇ ನೀನು ನರ್ತಿಸಬೇಕು ಎಂದು ಹೇಳಿದಳು. ನಾನು ನರ್ತಿಸುತ್ತೇನೆ, ನೀನು ಹೇಳಿದಂತೆಲ್ಲ ಕೇಳುತ್ತೇನೆ ಎಂದು ಭಸ್ಮಾಸುರನು ಹೇಳಿದನು. ಮೋಹಿನಿಯು ನರ್ತಿಸುತ್ತಾ ನರ್ತಿಸುತ್ತಾ ಒಂದು ಬಾರಿ ತನ್ನ ತಲೆಯ ಮೇಲೆ ಕೈ ಇಟ್ಟಳು. ಭಸ್ಮಾಸುರನು ಮೋಹಿನಿಯ ಮೋಹದ ಬಲೆಯಲ್ಲಿ ಮತ್ತು ನೃತ್ಯದ ಗುಂಗಿನಲ್ಲಿ ತನ್ನ ಕೈಯನ್ನು ತನ್ನ ತಲೆಯ ಮೇಲೆ ಇಟ್ಟುಕೊಂಡನು. ಛೇ, ನನ್ನ ವರವೇ ನನಗೆ ಮುಳುವಾಯಿತೆ ಎಂದು ಆತನು ಅಂದುಕೊಳ್ಳುವಷ್ಟರಲ್ಲಿಯೇ ಭಸ್ಮವಾಗಿ ಹೋದನು. ಭಸ್ಮಾಸುರನು ಭಸ್ಮವಾದ ಸ್ಥಳವೇ ಯಾಣ. ಎಂತಹ ಅದ್ಭುತ, ಎಂತಹ ನಾಟಕ ಎಂದು ದೇವತೆಗಳು ಆಶ್ಚರ್ಯಚಕಿತರಾದರು. ಆ ಸಮಯದಲ್ಲಿ ಉದ್ಭವಿಸಿದ ಬೆಂಕಿ ಬಹಳ ತೀವ್ರವಾಗಿದ್ದರಿಂದ ಆ ಪ್ರದೇಶದಲ್ಲಿ ಬಂಡೆಗಳ ರಚನೆಯಾಯಿತು ಎಂಬ ನಂಬಿಕೆ ಇದೆ. ನೋಡಿ ಆ ಬೆಂಕಿಯ ಗುರುತುಗಳು ಎಂದು ಜನರು ಆಶ್ಚರ್ಯದಿಂದ ನೋಡಿದರು ಮತ್ತು ಸುತ್ತಮುತ್ತಲಿನ ಪ್ರದೇಶದಲ್ಲಿ ಭಸ್ಮದ ಕುರುಹುಗಳು ಕಂಡುಬಂದವು. ನಂತರದ ದಿನಗಳಲ್ಲಿ ದೊಡ್ಡ ಶಿಖರವನ್ನು ಭೈರವೇಶ್ವರ ಶಿಖರ ಶಿವ ಎಂದು, ಚಿಕ್ಕ ಶಿಖರವನ್ನು ಮೋಹಿನಿ ಶಿಖರ, ಮೋಹಿನಿ ವಿಷ್ಣು ಎಂದು ಕರೆದರು. ಇದು ದೇವಾನುದೇವತೆಗಳ ಲೀಲೆ ಎಂದು ಭಕ್ತರು ನಂಬಿದರು. ನಂತರ ಇಲ್ಲಿ ಪಾರ್ವತಿಯ ವಿಗ್ರಹವನ್ನೂ ಸಹ ಸ್ಥಾಪಿಸಲಾಗಿದೆ. ಶಿವ, ವಿಷ್ಣು ಮತ್ತು ಪಾರ್ವತಿ ಎಂತಹ ಪವಿತ್ರ ಸ್ಥಳ ಎಂದು ಭಕ್ತರು ಭಕ್ತಿಯಿಂದ ನಮಸ್ಕರಿಸಿದರು.
ಬ್ರಿಟಿಷ್ ಸರ್ಕಾರದ ಈಸ್ಟ್ ಇಂಡಿಯಾ ಕಂಪನಿಯ ಅಧಿಕೃತ ಅಧಿಕಾರಿ ಫ್ರಾನ್ಸಿಸ್ ಬುಚಮನ್ ಹ್ಯಾಮಿಲ್ಟನ್ ಒಂದು ಸಾವಿರದ ಎಂಟುನೂರ ಒಂದರಲ್ಲಿ ಈ ಜಾಗವನ್ನು ಸಂಪೂರ್ಣವಾಗಿ ಸಮೀಕ್ಷೆ ನಡೆಸಿದ. ನೋಡಿ, ಈ ಸ್ಥಳದ ಇತಿಹಾಸ ಎಷ್ಟು ಶ್ರೀಮಂತವಾಗಿದೆ ಎಂದು ಇತಿಹಾಸಕಾರರು ಆಶ್ಚರ್ಯಪಟ್ಟರು. ಅವನ ವರದಿಯ ಪ್ರಕಾರ ಇಲ್ಲಿನ ಜನಸಂಖ್ಯೆ ಹತ್ತು ಸಾವಿರ. ಇಪ್ಪತ್ತನೇ ಶತಮಾನದ ಆರಂಭದಲ್ಲಿ ಇಲ್ಲಿ ಪ್ರಸಿದ್ಧ ಕನ್ನಡ ಚಲನಚಿತ್ರ ನಮ್ಮೂರ ಮಂದಾರ ಹೂವೇ ಚಿತ್ರದ ಚಿತ್ರೀಕರಣವನ್ನು ಮಾಡಲಾಗಿದೆ. ಯಾಣದ ಸೌಂದರ್ಯವನ್ನು ನೋಡಿ, ಇದು ಸಿನಿಮಾಗಳಿಗೆ ಸೂಕ್ತವಾದ ಸ್ಥಳ ಎಂದು ಸಿನಿಮಾ ಪ್ರೇಮಿಗಳು ಹೇಳಿದರು. ಯಾಣದ ಈ ಎರಡು ಶಿಖರಗಳು ಏಕಶಿಲೆಯಿಂದ ಉತ್ಪತ್ತಿಯಾಗಿವೆ. ಎಂತಹ ಅದ್ಭುತ ಶಿಲ್ಪಕಲೆ! ಪ್ರಕೃತಿಯೇ ಇಲ್ಲಿ ಶಿಲ್ಪಿಯಾಗಿದೆ ಎಂದು ಪ್ರವಾಸಿಗರು ಆಶ್ಚರ್ಯಚಕಿತರಾದರು. ಇಲ್ಲಿನ ಸುತ್ತಮುತ್ತಲಿನ ಪ್ರದೇಶವು ಹಳ್ಳ, ದಿಣ್ಣೆಗಳು ಮತ್ತು ದಟ್ಟವಾದ ಅರಣ್ಯಗಳಿಂದ ಆವರಿಸಿಕೊಂಡಿದೆ. ಈ ಪ್ರದೇಶ ಪಶ್ಚಿಮ ಘಟ್ಟಗಳ ಸಹ್ಯಾದ್ರಿ ಶ್ರೇಣಿಗಳಿಂದ ಕೂಡಿದೆ. ಮೊದಲನೆಯ ನಿಖರವಾದ ಭೈರವೇಶ್ವರ ಶಿಖರವು ಮೂರು ಮೀಟರ್ ಒಂಬತ್ತು ಪಾಯಿಂಟ್ ಎಂಟು ಅಡಿ ತಳದಿಂದಿದ್ದು ಗುಹೆಯಿಂದ ವ್ಯಾಪಿಸಿಕೊಂಡಿದೆ. ಈ ಗುಹೆಯಲ್ಲಿ ಚಂಡಿಕಾದೇವಿಯ ಕಂಚಿನ ಮೂರ್ತಿ ಇದೆ. ಎಂತಹ ಪವಿತ್ರ ಸ್ಥಳ! ಇಲ್ಲಿನ ದೈವತ್ವವು ನಮ್ಮನ್ನು ಆವರಿಸುತ್ತದೆ ಎಂದು ಭಕ್ತರು ಹೇಳಿದರು. ಈ ಶಿಖರದ ಮತ್ತೊಂದು ತುದಿಯಲ್ಲಿ ಚಂಡಿಹೊಳೆ ಹರಿಯುತ್ತದೆ. ಈ ನದಿ ಮುಂದೆ ಉಪ್ಪಿನಪಟ್ಟಣ ಎಂಬ ಹಳ್ಳಿಯಲ್ಲಿ ಅಘನಾಶಿನಿ ನದಿಯನ್ನು ಸಂಧಿಸುತ್ತದೆ. ಈ ಸಂಗಮವನ್ನು ಇಲ್ಲಿನ ಸ್ಥಳೀಯರು ಗಂಗೋದ್ಭವ ಎಂದು ಕರೆಯುತ್ತಾರೆ. ಇಲ್ಲಿಂದ ಸರಿಯಾಗಿ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿ ನೈಸರ್ಗಿಕವಾಗಿ ರಚಿತವಾಗಿರುವ ವಿಭೂತಿ ಫಾಲ್ಸ್ ಜಲಪಾತವಿದೆ. ಎಂತಹ ರಮಣೀಯ ದೃಶ್ಯ! ಪ್ರಕೃತಿ ಎಷ್ಟು ಸುಂದರವಾಗಿದೆ ಎಂದು ಪ್ರವಾಸಿಗರು ಆನಂದಿಸಿದರು. ಮಹಾಶಿವರಾತ್ರಿ ಹಬ್ಬವು ಇಲ್ಲಿ ಹತ್ತು ದಿನಗಳ ಕಾಲ ನಡೆಯುತ್ತದೆ. ಎಂತಹ ಅದ್ಭುತ ಆಚರಣೆ! ಹತ್ತು ದಿನಗಳ ಕಾಲ ಶಿವನ ಆರಾಧನೆ ಎಂದು ಭಕ್ತರು ಉತ್ಸಾಹದಿಂದ ಭಾಗವಹಿಸುತ್ತಾರೆ. ಈ ಸಮಯದಲ್ಲಿ ಸುಮಾರು ಹತ್ತು ಸಾವಿರಕ್ಕೂ ಮಿಕ್ಕಿ ಭಕ್ತಾದಿಗಳು ಇಲ್ಲಿಗೆ ಆಗಮಿಸುತ್ತಾರೆ. ನೋಡಿ, ಎಲ್ಲಿಂದಲೋ ಭಕ್ತರು ಇಲ್ಲಿಗೆ ಬರುತ್ತಿದ್ದಾರೆ ಎಂದು ಸ್ಥಳೀಯರು ಆಶ್ಚರ್ಯಪಡುತ್ತಾರೆ. ಇಲ್ಲಿ ಪೂಜೆ ಸಲ್ಲಿಸಿದ ನಂತರ ಭಕ್ತಾದಿಗಳು ಶುದ್ಧೀಕರಣಗೊಂಡು ಇಲ್ಲಿನ ಗುಹೆಯಿಂದ ವಸಂತಕಾಲದ ಪವಿತ್ರವಾದ ನೀರನ್ನು ತೆಗೆದುಕೊಂಡು ಈ ದಿನ ಇಲ್ಲಿ ಪೂಜೆ ಸಲ್ಲಿಸಿ ದಂಡಿತೀರ್ಥದ ನೀರನ್ನು ತಂದು ಗೋಕರ್ಣದ ಮಹಾಬಲೇಶ್ವರನಿಗೆ ಅರ್ಪಿಸಿದರೆ ಮಹಾಪುಣ್ಯವಂತೆ. ಹತ್ತಿರದ ಪಟ್ಟಣ ಗೋಕರ್ಣಕ್ಕೆ ತೆರಳಿ ಅಲ್ಲಿ ಮಹಾಬಲೇಶ್ವರನಿಗೆ ಮಹಾಭಿಷೇಕ ನಡೆಸುತ್ತಾರೆ. ಎಂತಹ ನಂಬಿಕೆ, ಎಂತಹ ಭಕ್ತಿ ಎಂದು ಭಕ್ತರು ಭಕ್ತಿಯಿಂದ ನಮಸ್ಕರಿಸುತ್ತಾರೆ. ಇಲ್ಲಿ ಒಂದು ಜನಪ್ರಿಯ ಸಂಗತಿಯಿದೆ. ಅದೇನೆಂದರೆ, ಗೋಕರ್ಣಕ್ಕೆ ಪೂಜೆ ಸಲ್ಲಿಸಲು ಭಕ್ತರು ಬರುತ್ತಾರೆ, ಆದರೆ ಗೋಕರ್ಣದ ಜನರು ಯಾಣಕ್ಕೆ ಅದೇ ಉದ್ದೇಶಕ್ಕಾಗಿ ಪ್ರಯಾಣಿಸುತ್ತಾರೆ. ನೋಡಿ, ಭಕ್ತಿಯ ವಿನಿಮಯ ಎಂತಹ ಅದ್ಭುತ ಎಂದು ಸ್ಥಳೀಯರು ಆಶ್ಚರ್ಯಪಡುತ್ತಾರೆ. ಇದು ಉತ್ತರ ಕನ್ನಡ ಜಿಲ್ಲೆಯ ಪ್ರಮುಖ ಪ್ರೇಕ್ಷಣೀಯ ಸ್ಥಳಗಳಲ್ಲೊಂದು. ಯಾಣದ ಸೌಂದರ್ಯವನ್ನು ನೋಡಿ, ಇದು ಪ್ರವಾಸಿಗರಿಗೆ ಸ್ವರ್ಗ ಎಂದು ಪ್ರವಾಸಿಗರು ಆನಂದಿಸುತ್ತಾರೆ. ಇದು ಪಶ್ಚಿಮ ಘಟ್ಟಗಳ ಸಹ್ಯಾದ್ರಿ ಶ್ರೇಣಿಗಳಿಂದ ಕೂಡಿದೆ. ನೋಡಿ, ಪ್ರಕೃತಿಯ ಸೊಬಗು, ಇದು ನಿಜಕ್ಕೂ ಅದ್ಭುತ ಎಂದು ಪ್ರವಾಸಿಗರು ಆಶ್ಚರ್ಯಪಡುತ್ತಾರೆ.
ಮಾಡಿದ್ದುಣ್ಣೋ ಮಾರಾಯ. ಈ ಕಥಾನಕಕ್ಕೆ ಸಂಬಂಧಿಸಿದಂತೆ ಇನ್ನೂ ಕೆಲವು ಆವೃತ್ತಿಗಳಿವೆ. ನೋಡಿ, ಕಥೆಗಳು ಹೇಗೆ ಬದಲಾಗುತ್ತವೆ ಎಂದು ಕಥೆಗಾರರು ಆಶ್ಚರ್ಯಪಡುತ್ತಾರೆ. ಆದರೆ ಕಥೆಯ ಮೂಲ ತಿರುಳಿನಲ್ಲಿ ಯಾವುದೇ ವ್ಯತ್ಯಾಸವಿಲ್ಲ. ನೀತಿ ಮಾತ್ರ ಸತ್ಯ, ದುಷ್ಟತನಕ್ಕೆ ಎಂದಿಗೂ ಜಯವಿಲ್ಲ ಎಂದು ನೀತಿವಂತರು ಹೇಳುತ್ತಾರೆ. ಭಸ್ಮಾಸುರನಿಗೆ ನೀಡಲಾದ ವರದ ಸ್ವರೂಪವನ್ನೇ ಆಧಾರವಾಗಿಟ್ಟುಕೊಂಡು ಒಂದು ಗಾದೆಯ ಮಾತು ಹುಟ್ಟಿಕೊಂಡಿದೆ. ನೋಡಿ, ಗಾದೆಗಳು ಹೇಗೆ ಹುಟ್ಟಿಕೊಳ್ಳುತ್ತವೆ ಎಂದು ಹಿರಿಯರು ಹೇಳುತ್ತಾರೆ. ಆ ಗಾದೆಯ ಸಾರಾಂಶವೇನೆಂದರೆ, ಯಾರೇ ಆಗಲಿ ಇನ್ನೊಬ್ಬರಿಗೆ ಕೇಡನ್ನು ಬಯಸಿ ಅದಕ್ಕೆ ತಕ್ಕಂತೆ ಸಂಚು ರೂಪಿಸಿದಲ್ಲಿ ಆ ಸಂಚು ಅವರಿಗೆ ತಿರುಗುಬಾಣವಾಗುತ್ತದೆ ಮತ್ತು ಅದು ಅವರ ಪಾಲಿಗೆ ಮೃತ್ಯುಪಾಶವಾಗುತ್ತದೆ. ಮಾಡಿದ್ದುಣ್ಣೋ ಮಾರಾಯ, ನೀನು ಮಾಡಿದ ಕೆಟ್ಟ ಕೆಲಸದ ಫಲವನ್ನು ನೀನೇ ಅನುಭವಿಸಬೇಕು ಎಂದು ಹಿರಿಯರು ಹೇಳುತ್ತಾರೆ. ಎಂತಹ ಸತ್ಯ! ದುಷ್ಟತನಕ್ಕೆ ಎಂದಿಗೂ ಜಯವಿಲ್ಲ ಎಂದು ನೀತಿವಂತರು ಹೇಳುತ್ತಾರೆ.